Welcome back to my channel. ಇದೇ 6ನೇ ತಾರೀಕು ಗುರುವಾರ ಬಂದು ನಮಗೆ ವೈಶಾಖ ಪೌರ್ಣಮಿ ಇದೆ ಹಾಗೂ ಶನಿ ಜಯಂತಿ ಕೂಡ ಇದೆ. ತುಂಬ ಶಕ್ತಿಶಾಲಿಯಾದ ಒಂದು ದಿನ. ಆ ದಿನನೇ ಎರಡೂ ಕೂಡ ಬಂದಿರೋದು ನಮಗೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ಗುರುವಾರ ಅಂದರೆ ನಾವು ಲಕ್ಷ್ಮೀ ದೇವರಿಗೆ ಪೂಜೆಯನ್ನು ಮಾಡ್ತೀವಿ, ಆರಾಧಿಸ್ತೀವಿ. ಆ ದಿನನೇ ವೈಶಾಖ ಅಮಾವಾಸ್ಯೆ ಹಾಗೂ ನಮಗೆ ಶನಿ ಜಯಂತಿ ಇಷ್ಟು ಬಂದಿರೋದು ಎಷ್ಟು ಸುವರ್ಣಾವಕಾಶ ಅಂತ ನೀವು ಊಹೆ ಮಾಡ್ಕೊಳ್ಬಹುದು. ಇದನ್ನ ಯಾವತ್ತೂ ಅಷ್ಟೇ ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ಯಾವಾಗಲೂ ನಾವು ಮಾಡುವ ಪರಿಹಾರಗಳು ನಮಗೆ ಕೈ ಹಿಡಿಯುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಳುವ ಒಂದು ಪರಿಹಾರ ಮಾತ್ರ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಯಥಾವತ್ತಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಆದಮೇಲೆ ಸಂಧ್ಯಾಕಾಲದಲ್ಲಿ, ಅಂದರೆ ನೀವು ರಾತ್ರಿ ಮಾಡಿಕೊಂಡ್ರೂ ಕೂಡ ಇದು ತುಂಬ ಒಳ್ಳೆಯದು. ಮನೆಯಲ್ಲಿ ತುಂಬ ಜನ ಇದ್ದಾರೆ, ಆದರೆ ಆದಾಯ ಅನ್ನೋದು ಇಲ್ಲ, ಅದ್ರ ಜೊತೆ ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ತೀರಿಸುವ ಮಾರ್ಗ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಇರುವ ಸದಸ್ಯರು ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಸುಮ್ಮನೆ ಚಿಕ್ಕ ವಿಚಾರಕ್ಕೂ ಜಗಳ ಮಾಡ್ತಾ ಇರ್ತಾರೆ. ಒಂದು ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಇವ್ರು ಹೇಳಿದ ಮಾತು ಅವ್ರು ಕೇಳಲ್ಲ, ಅವ್ರು ಹೇಳಿದ ಮಾತು ಇವ್ರು ಕೇಳಲ್ಲ. ಈ ರೀತಿ ನಾವು ನೋಡೇ ಇರ್ತೀವಿ. ಅದು ನಾವು ಕೂಡ ನಮ್ಮ ಅನುಭವಕ್ಕೂ ಕೂಡ ಬಂದಿರುತ್ತೆ ಸ್ನೇಹಿತರೆ. ಅದಕ್ಕೆಲ್ಲನೂ ನಾವು ಈ ಪರಿಹಾರಗಳನ್ನ ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ, ಯಾಕೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಳ್ಬೇಕು ಅಂದರೆ, ಆ ದಿನ ನೆಗೆಟಿವು ಅಥವಾ ಪಾಸಿಟಿವು ಎರಡೂ ಅಷ್ಟೇ ಸ್ನೇಹಿತರೆ, ತುಂಬ ಅಂದರೆ ತುಂಬ ಇರುತ್ತೆ. ಆ ದಿನಗಳಲ್ಲಿ ತಪ್ಪದೆ ನೀವು ಈ ಒಳ್ಳೆಯ ಒಂದು ಪರಿಹಾರನ ಮಾಡಿಕೊಂಡ್ರೆ ನೀವು ಏನು ಅಂದ್ಕೊಳ್ತೀರೋ ಆ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಅದು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ. ನಾವು ಈ ಮನೆಯೇ ಮಂತ್ರಾಲಯ ಅಂತ ಹೇಳ್ತೀವಿ, ಅದಕ್ಕೆ ಮನೆಯಲ್ಲೇ ಈ ಥರ ಪಾಸಿಟಿವ್ ಆಗಿರುವಂತಹದನ್ನ ಮಾಡಿಕೊಂಡು ನೋಡಿ. ಇದಕ್ಕೆ ಬೇಕಾಗಿರೋದು ನಾವು ಒಂದು ಮಣ್ಣಿನ ದೀಪನಾದರೂ ತಗೊಳ್ಳಿ ಅಥವಾ ಈ ಥರ ದೀಪನಾದರೂ ನೀವು ತಗೊಳ್ಳಿ, ಯಾವುದಾದ್ರೂ ತಗೊಳ್ಬಹುದು. ಒಂದು 4-5 ಕರ್ಪೂರ ತಗೊಳ್ಳಿ, ಪೂಜೆಗೆ ನಾವು ಬಳಸುವಂಥ ಕರ್ಪೂರನ. ಲವಂಗ ಬಂದು ಮೊಗ್ಗಿರಬೇಕು, ಆ ಮೊಗ್ಗಿರುವಂಥ 21 ಲವಂಗವನ್ನು ತೆಗೆದುಕೊಳ್ಳಿ. ಒಂದು ಬಿರಿಯಾನಿ ಎಲೆ ತಗೊಳ್ಬೇಕಾಗುತ್ತೆ. ಆಮೇಲೆ ಪಂಚಗವ್ಯ, ತುಂಬ ವಿಶೇಷವಾಗಿ ಈ ಪಂಚಗವ್ಯ ದೀಪಾರಾಧನೆ ಕೂಡ ನಾವು ಮಾಡ್ತೀವಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಒಂದು ಪೂಜೆಗೆ ಬಳಸ್ತೀವಿ. ನೀವು ಮನೆಯಲ್ಲಿ ಇಲ್ಲ ಅಂದರೆ ಗ್ರಂಥಿಗೆ ಅಂಗಡಿನಲ್ಲೂ ಅಥವಾ ನಮಗೆ ಪೂಜೆ ಸಾಮಗ್ರಿಗಳ ಮಾರಾಟ ಸ್ಥಳದಲ್ಲೂ ಕೂಡ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಈ ಪಂಚಗವ್ಯ ಅನ್ನೋದು ದೀಪಾರಾಧನೆ ಮಾಡೋದ್ರಿಂದ ಅದರ ಹೊಗೆಯೆಲ್ಲ ನಮ್ಮ ಮನೆಯಲ್ಲೆಲ್ಲ ಇದ್ದರೆ, ಅಂದರೆ ಅದು ಸ್ಪ್ರೆಡ್ ಆದರೆ ಎಷ್ಟು ಪಾಸಿಟಿವ್ ಆಗಿರುತ್ತೆ ಅಂದರೆ ಮನಸ್ಸು ತುಂಬ ಶಾಂತವಾಗಿ ಇರುತ್ತೆ. ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ದೂರ ಆಗುತ್ತೆ. ಒಳ್ಳೆ ಒಳ್ಳೆ ಆಲೋಚನೆಗಳು ಅನ್ನೋದು ನಮಗೆ ಬರುತ್ತೆ. ನಮ್ಮ ಕೈಯಲ್ಲಿ ಏನು ಕೆಲಸ ಆಗಲ್ಲ ಅಂತ ನಾವು ಅಂದ್ಕೊಂಡಿದ್ರು ಕೂಡ ಒಂದು ಛಲ ಅನ್ನೋದು ಬರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ತಪ್ಪದೆ ನಿಮ್ಮ ಮನೆಯಲ್ಲಿರುವ ಸದಸ್ಯರು ಕೂಡ ಈ ಹೊರಗೆ ಹೋಗಿ ಚೆನ್ನಾಗಿ ದುಡಿಬೇಕು, ಹಾಗೆ ಅವರು ಒಂದು ಛಲದಿಂದ ಬದುಕಬೇಕು. ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ಚೆನ್ನಾಗಿ ನಾವು ಗಟ್ಟಿಮುಟ್ಟಿಯಾಗಿ ಇರಬೇಕು ಅನ್ನೋರು ತಪ್ಪದೆ ಅಮಾವಾಸ್ಯೆ ದಿನ ಈ ಪರಿಹಾರನ ನೀವು ರಾತ್ರಿ ಮಾಡ್ಕೊಳ್ಳಿ. ಇಷ್ಟು ಇದನ್ನ ನೀವು ಹಚ್ಚಿಬಿಟ್ಟು ಮನೆಯೆಲ್ಲ ಎಲ್ಲ ಮೂಲೆಗಳಲ್ಲೂ ತೋರಿಸಿ ಸ್ನೇಹಿತರೆ. ಈ ಹೊಗೆಯೆಲ್ಲ ಮನೆ ತುಂಬ ಆದರೆ ನಮ್ಮ ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಅದನ್ನೆಲ್ಲ ಮಹಾಲಕ್ಷ್ಮಿನೇ ಹೊರ್ಗಾಕ್ತಾಳೆ ತಾಯಿ. ಈ ಗೆಜ್ಜೆ ಸೌಂಡ್ ಮಾಡ್ಕೊಂಡು ಬಂದು ನಮ್ಮ ಮನೆಯಲ್ಲಿ ತಾಂಡವವಾಡ್ತಾಳೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರನ ನಾನು ಈ ದಿನ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ನೀವು ನೋಡಿಕೊಂಡು ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಇಷ್ಟೇ ಸರಳವಾದ ವಿಧಾನದಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.